ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಒಂದು ನಾಲ್ಕೈದು ದಿವಸಗಳಿಂದ ಅತಿ ಹೆಚ್ಚು ಸುದ್ದಿಗೆ ಗ್ರಾಸ ಆಗಿರುವ ವಿಚಾರ ಏನಪ್ಪ ಅಂತಂದರೆ, ಬಾಂಗ್ಲಾದ ಢಾಕಾದ ಪಂಚತಾರಾ ಹೋಟೆಲ್ನಲ್ಲಿ ಸಿ I A ಏಜೆಂಟನೊಬ್ಬನ ನಿಗೂಢವಾದಂಥ ಸಾವಿನ ಕುರಿತಾಗಿ ನರೇಂದ್ರ ಮೋದಿಯವರ ಹತ್ಯೆಗೆ ನಿಯೋಜಿತವಾದಂಥ ಸಂಚು ಇತ್ತು. ಆ ಸಂಚು ವಿಫಲಗೊಂಡಿತು. ದೈವಾನುಗ್ರಹದಿಂದ, ನಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮೆಲ್ಲರ ಶುಭ ಹಾರೈಕೆಗಳಿಂದ ನಮ್ಮ ನರೇಂದ್ರ ಮೋದಿಯವರು ಸುರಕ್ಷಿತವಾಗಿ ಈ ಸಂಚಿನಿಂದ ಪಾರಾದರು. ವಿದೇಶದ ಶಕ್ತಿಗಳು ನಿರಂತರವಾಗಿ ನರೇಂದ್ರ ಮೋದಿಯವರನ್ನ ಆಹುತಿ ಪಡೆಯಲಿಕ್ಕೆ, ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಅಂಥದ್ದೊಂದು ಸಂಚು ರಷ್ಯಾದ VladimirPutin ಅವರು ಅವತ್ತು ಎಸ್ ಸಿ ಒ ಸಭೆಯ ನಂತರ ಇಪ್ಪತ್ತು ನಿಮಿಷಗಳ ಕಾಲ ಕಾರಿನಲ್ಲಿ ಕೂರಿಸಿಕೊಂಡು ಹೋಗಿದ್ದರಿಂದ ಸುರಕ್ಷಿತವಾಗಿ ನರೇಂದ್ರ ಮೋದಿಯವರು ಪಾರಾದರು ಅನ್ನುವಂಥ ವ್ಯಾಖ್ಯಾನಗಳು ಎಲ್ಲ ಕಡೆ ಈಗ ಸುದ್ದಿಯನ್ನು ಮಾಡ್ತಾ ಇದ್ದಾವೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಇದರ ಕುರಿತು ಮಾಹಿತಿಯನ್ನು ಕೊಡಿ, ಇದರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನನಗೆ ಭಾಳ ಖುಷಿಯಾಗೋದು ಅದೇ. ಉಳಿದ ವಾಹಿನಿಗಳಿಗೂ ನಮ್ಮ ವಾಹಿನಿಗೂ ಇರುವ ವ್ಯತ್ಯಾಸವೇನು ಅಂದರೆ, ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಈ ರೀತಿಯಾದಂಥ ಗುಲ್ಲಿಗೆ ವದಂತಿಗಳನ್ನು ತಕ್ಷಣದಲ್ಲಿ ನಂಬೋದಿಲ್ಲ. ಒಂದು ವೇಳೆ ನಂಬಬೇಕು ಅಂದರೆ ಅದಕ್ಕೆ ಸರಿಯಾದಂಥ ಪುರಾವೆಗಳಿದಾವ, ರುಜುವಾತುಗಳಿದಾವ, ನಿಜಕ್ಕೂ ಹಾಗೆ ನಡೆದದ್ದು ನಿಜವಾ ಅಥವಾ ಕೇವಲ ಗಾಸಿಪ್ಪ ಅಂತ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಇಂಥದ್ದೊಂದು ತರ್ಕದ ನಿಕಷಕ್ಕೆ ನಮ್ಮನ್ನು ನಾವು ಒಡ್ಡಿಕೊಳ್ಳಬೇಕು. ಯಾವುದೇ ಘಟನೆಯನ್ನು ನಾವು ಅಂಥದ್ದೊಂದು ತರ್ಕದ ನಿಕಷಕ್ಕೆ ಒಳಪಡಿಸಬೇಕು. ಮೊದಲನೇದಾಗಿ ನರೇಂದ್ರ ಮೋದಿಯವರ ವಿರುದ್ಧ ಈ ರೀತಿಯಾದಂಥ ಮಸಲತ್ತು ನಡೀತಾ ಇದೆ, ಸಂಚು ನಡೀತಾ ಇದೆ ಅನ್ನೋದು ಭಾಳ ವಿಶೇಷವಾದ ವಿಚಾರ ಅಥವಾ ಹೌದಾ ಅಂತ ದಿಗ್ಭ್ರಮೆಗೊಳ್ಳಬೇಕಾದಂಥ ವಿಚಾರ ಖಂಡಿತವಾಗಿ ಅಲ್ಲವೇ ಅಲ್ಲ. ನರೇಂದ್ರ ಮೋದಿ ಮುಖ್ಯಮಂತ್ರಿಯಾದ ದಿವಸದಿಂದ, ನಾ ಹೇಳ್ತಾ ಇರೋದು ಪ್ರಧಾನಮಂತ್ರಿ ಆಗಿದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ ಅಲ್ಲ, ಎರಡು ಸಾವಿರದ ಒಂದರಲ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎರಡು ಸಾವಿರದ ಎರಡರಲ್ಲಿ ಗೋಧ್ರಾ ಹತ್ಯಾಕಾಂಡ ಆಗತ್ತೆ. ಆ ಎರಡನೇ ಎರಡು ಸಾವಿರದ ಎರಡರ ಗೋಧ್ರಾ ಹತ್ಯಾಕಾಂಡವನ್ನು ಇಟ್ಟುಕೊಂಡು ಭಾರತದಲ್ಲಿಯೇ ಅವರನ್ನು ಹಣಿಯಬೇಕು ಅಂತ ಕಾಂಗ್ರೆಸ್ಸು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತದೆ. ಎಸ್ ಐ ಟಿಯನ್ನು ರಚನೆ ಮಾಡ್ತದೆ. ಅವರ ಮೇಲೆ ಸುಳ್ಳು ಆರೋಪಗಳನ್ನು ಸೃಷ್ಟಿ ಮಾಡಲಿಕ್ಕೆ ಅಹಮದ್ ಪಟೇಲ್ ಮೂಲಕ ದುಡ್ಡನ್ನು ಕಳಿಸಿಕೊಡತ್ತೆ, ಅವರ ವಿರುದ್ಧ ಸಂಚನ್ನು ಮಾಡಲಾಗತ್ತೆ. ನರೇಂದ್ರ ಮೋದಿ ಅವರು ರಾಜಕೀಯದಲ್ಲಿ ಇರಬಾರದು ಅಂತ ಇನ್ನಿಲ್ಲದ ಹಾಗೆ ಸ್ವತಃ ಭಾರತದ ಒಳಗಡೆ ಇರುವಂಥ ಕಾಂಗ್ರೆಸ್ಸು ಷಡ್ಯಂತ್ರವನ್ನು ಮಾಡತ್ತೆ. ಇದನ್ನು ಸ್ವತಃ ಕೋರ್ಟ್ ಹೇಳತ್ತೆ. ಕೋರ್ಟ್ ಹೇಳಿ ಇದರ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಿ ಅಂತ ಗುಜರಾತ್ ಹೈಕೋರ್ಟು ಆದೇಶವನ್ನು ಮಾಡುತ್ತೆ. ಆದರೆ ಸುಪ್ರೀಂ ಕೋರ್ಟು ತದನಂತರ ಅದಕ್ಕೆ ತಡೆಯಾಜ್ಞೆಯನ್ನು ಒದ್ದಿ ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳಿ ಆಕೆಯನ್ನು ವಾಪಸ್ ಕಳಿಸ್ತಾರೆ. ಅದು ಬೇರೆ ವಿಚಾರ.
ನಾನು ತೀಸ್ತಾ ಸೀತಲ್ವಾಡ್ ವಿಚಾರವನ್ನು ಮಾತಾಡ್ತಾ ಇದ್ದೇನೆ. ತೀಸ್ತಾ ಸೀತಲ್ವಾಡ್ ನರೇಂದ್ರ ಮೋದಿಯವರನ್ನು ಹಣಿಯಬೇಕು ಅಂತಲೇ ಬಂದಂಥ ಇಂಥದ್ದೊಬ್ಬ ಏಜೆಂಟು, ಸಿ ಐ ಏಜೆಂಟ್ ಆಗ್ಬೇಕಾಗಿಲ್ಲ, ಭಾರತದ ಒಳಗಡೆಯೇ ಇರುವ ಏಜೆಂಟು. ಆಕೆ ನರೇಂದ್ರ ಮೋದಿ ಅಮಿತ್ ಶಾ ವಿರುದ್ಧ ಸಾಕ್ಷ್ಯಾಧಾರಗಳನ್ನು ಸೃಷ್ಟಿ ಮಾಡಿ ಹೇಳಿಕೆಯನ್ನು ಕೊಡಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅಹಮದ್ ಪಟೇಲ್ ದುಡ್ಡನ್ನು ಕೊಟ್ಟಿರ್ತಾರೆ, ಆ ದುಡ್ಡನ್ನು ಸೋನಿಯಾ ಗಾಂಧಿ ಕೊಡಿಸಿರ್ತಾರೆ. ಇದು ಸ್ಪಷ್ಟವಾಗಿ ಕೋರ್ಟಿಗೂ ಅರ್ಥ ಆಗತ್ತೆ, ಕೋರ್ಟೇ ಈಕೆಯ ಮೇಲೆ ಕ್ರಮ ಕೈಗೊಳ್ಳು ಅಂತ ಹೇಳುತ್ತೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿದ್ದಂಥ ಜಸ್ಟಿಸ್ ಡಿ ವೈ ಚಂದ್ರಚೂಡ್ ಅವರು, ಆನರೇಬಲ್ ಚೀಫ್ ಜಸ್ಟಿಸು, ಭರತನಾಟ್ಯ ನೋಡ್ತಾ ಇರೋರು, ದ್ವಿಸದಸ್ಯ ಪೀಠ ಮಾಡ್ತಾರೆ, ತ್ರಿಸದಸ್ಯ ಪೀಠ ಮಾಡ್ತಾರೆ, ರಾತ್ರಿಯೆಲ್ಲ ವಿಚಾರಣೆ ಮಾಡಿ ತದನಂತರ ತೀಸ್ತಾ ಸೀತಲ್ವಾಡನ್ನು ಬಿಡುಗಡೆ ಮಾಡಿಸ್ತಾರೆ, ಜಾಮೀನು ಕೊಡಿಸ್ತಾರೆ. ಆಕೆ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಾರದ ಹಾಗೆ ನೋಡ್ಕೋತಾರೆ. ಸ್ವಾಮಿ, ಯಾವುದೋ ಬಾಂಗ್ಲಾದೇಶದಲ್ಲಿ, ಯಾವುದೋ ಢಾಕಾದಲ್ಲಿ ಒಬ್ಬ ಸಿ ಐ ಏಜೆಂಟ್ ಬಂದು ಅತ್ಯಂತ ಸುರಕ್ಷಿತ ಸ್ಥಳ ಅಂತ ಭಾವಿಸಿ ನರೇಂದ್ರ ಮೋದಿಯವರನ್ನು ಈತ ಆಹುತಿ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಅಂತ ಹೇಳಿದಾಗ ಅಚ್ಚರಿ ಪಡೋದು ಏನಿದೆ ಸ್ವಾಮಿ? ನಮ್ಮ ದೇಶದಲ್ಲಿಯೇ ಇರುವಂಥ ಹಿತಶತ್ರುಗಳು, ನಮ್ಮ ದೇಶದಲ್ಲಿಯೇ ಇರುವಂಥ ದೇಶವನ್ನು ನಾಶ ಮಾಡಬೇಕು ಅಂತ ನಿಂತಿರುವಂಥ ಶಕ್ತಿಗಳು ಕಣ್ಣೆದುರಿಗೆ ವಿಜೃಂಭಿಸ್ತಾ ಇರುವಾಗ, ರಾರಾಜಿಸ್ತಾ ಇರುವಾಗ, ಯಾವುದೋ ಬಾಂಗ್ಲಾದೇಶದಲ್ಲಿ ನಡೆದ ಪ್ರಕರಣವನ್ನು ಇಟ್ಕೊಂಡು ಸೆಪ್ಟೆಂಬರ್ ಒಂದನೇ ತಾರೀಕು VladimirPutin ಕಾರ್ನಲ್ಲಿ ಕೂಡಿಸ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ರಕ್ಷಣೆ ಮಾಡಿದರು ಅಂತ ಹೇಳ್ತಿರಲ್ಲ, ಅದು ಕಾಕತಾಳೀಯವೂ ಆಗಿರಬಹುದು, ನಿಜವೂ ಆಗಿರಬಹುದು. ಅದರ ರುಜುವಾತು ಪಡಿಸಲಿಕ್ಕೆ ನನ್ನಂಥ ಸಾಮಾನ್ಯ ಜನಸಾಮಾನ್ಯನಿಗೆ ಸಾಧ್ಯ ಆಗೋದಿಲ್ಲ. ಆದರೆ ದೈವಾನುಗ್ರಹ ಅಂತ ಒಂದೇನಿದೆ, ಶ್ರೀಕೃಷ್ಣ ಪರಮಾತ್ಮ ಅಂತ ಒಬ್ಬ ಏನಿದ್ದಾನೆ, ಶ್ರೀರಾಮಚಂದ್ರ ಅಂತ ಒಬ್ಬ ಏನಿದ್ದಾನೆ, ಅವನು ಭಾರತ ಖಂಡವನ್ನು ಕಾಪಾಡಲಿಕ್ಕೆ ನರೇಂದ್ರ ಮೋದಿ ಅವ್ರನ್ನ ಕಾಳಿಸಿರುವಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಹತ್ಯೆಯ ಪ್ರಯತ್ನಗಳು ವಿಫಲಗೊಳ್ತವೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಅನುಮಾನವನ್ನು ನೀವು ಪಡಬೇಕಾದ ಅಗತ್ಯತೆ ಇಲ್ಲ. ನೀವು ಭಾಳ ದೂರ ಹೋಗಬೇಡ್ರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಂಜಾಬ್ನಲ್ಲಿ ನರೇಂದ್ರ ಮೋದಿಯವರು ಸ್ವತಃ ಅಲ್ಲಿಯ ಸರ್ಕಾರದ ಭದ್ರತೆಯ ಮಧ್ಯೆ ಒಂದು ಸೇತುವೆ ಮೇಲೆ ಹೋಗ್ತಾ ಇರ್ತಾರೆ. ಒಂದು ಕಡೆ ರೈತ ವಿರೋಧಿ ಹೋರಾಟ ನಡೀತಾ ಇರುತ್ತೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡಲಿಕ್ಕೆ ಮಸಲತ್ತು ನಡೀತಾ ಇರುತ್ತೆ. ಇಪ್ಪತ್ತು ನಿಮಿಷಗಳ ಕಾಲ ಒಂದು ಸೇತುವೆ ಮೇಲೆ ಸ್ತಬ್ಧರಾಗಿ ನರೇಂದ್ರ ಮೋದಿಯವರು, ಅಸಹಾಯಕತೆ ಅಂತ ಹೇಳೋದಿಲ್ಲ ನಾನು, ಆ ಸ್ಥಿತಿಯಲ್ಲಿ ತಟಸ್ಥರಾಗಿ ಅಲ್ಲಿ ನಿಂತಿರ್ತಾರೆ. ಇದು ಅವರ ವಿರುದ್ಧ ನಡೆದಂಥ ಸಂಚು ಹೌದಾ ಅಲ್ವಾ, ನೀವು ದಯವಿಟ್ಟು ನನಗೆ ನೀವು ಹೇಳಬೇಕು. ಅಂದರೆ ಕೇವಲ ವಿದೇಶದ ಶಕ್ತಿಗಳಿಗೆ ಮಾತ್ರ ಅಲ್ಲ, ಭಾರತಕ್ಕೂ ಕೂಡ ನುಂಗಲಾರದ ತುತ್ತಾಗಿದ್ದಾರೆ. ಜೀರ್ಣಿಸಿಕೊಳ್ಳಲಾರದಂಥ ಮಹಾನ್ ಶಕ್ತಿಯಾಗಿ ನರೇಂದ್ರ ಮೋದಿ ಅವರು ಹೊರಹೊಮ್ತಾ ಇದ್ದಾರೆ. ಅದನ್ನು ಇವತ್ತಿನ ಕಾಲಘಟ್ಟದಲ್ಲಿ ನಾವು ತಳಕು ಹಾಕಿ ನೋಡಬೇಕಾದಂಥ ಅಗತ್ಯತೆ ಇದೆ. ಚೈನಾದ ಎಸ್ ಸಿ ಒ ಅನ್ನು ಮುಗಿಸ್ಕೊಂಡು ನರೇಂದ್ರ ಮೋದಿ ಅವರು ವಾಪಸ್ ಇಂಡಿಯಾಗೆ ಬರ್ತಾರೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಹೋಗಿದ್ದೇ ವಿಚ ವಿಶೇಷ, ಅಪರೂಪ.
ವಿಲಕ್ಷಣವಾದ ಸಂದರ್ಭದಲ್ಲಿ ಹೋದಂಥ ಆ ಕಾಲಘಟ್ಟ, ಚೈನಾ ನಮ್ಮ ವಿರುದ್ಧ ಮಸಲತ್ತು ಮಾಡುವಂಥ ರಾಷ್ಟ್ರ, ಅಂಥದ್ದೊಂದು ಸಭೆಗೆ NarendraModi ಹೋಗ್ತಾರಾ ಅಂತ ಎಲ್ಲರಿಗೂ ಅನುಮಾನ ಇದ್ದಂಥ ಕಾಲಘಟ್ಟ. ಹೋಗಿ ಬಂದ ಮೇಲೆ NarendraModi ಅವರು ಭಾಷಣ ಮಾಡ್ತಾರೆ, ನಾನು ಚೈನಾದ ಶಾಂಗ್ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಭೆಗೆ ಹೋಗಿ ಬಂದೆ ಅಂದ ಕೂಡಲೇ ಜನ ಚಪ್ಪಾಳೆ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಚಪ್ಪಾಳೆ ಹೊಡೆದಾಗ NarendraModi ಒಂದು ಮಾತನ್ನು ಹೇಳ್ತಾರೆ, ನಾನು ಹೋಗಿ ವಾಪಸ್ ಬಂದು ಬಿಟ್ಟೆ ಸುರಕ್ಷಿತವಾಗಿ ಅನ್ನುವ ಕಾರಣಕ್ಕೆ ಚಪ್ಪಾಳೆ ಹೊಡಿತಾ ಇದ್ದೀರಾ ಏನು ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಆ ಮಾತಿನ ಹಿಂದೆ ವಿಡಂಬನೆ ಇರುತ್ತೆ, ವಿಷಾದ ಇರುತ್ತೆ ಮತ್ತು ಇರುವಂಥ ಸ್ಥಿತಿಯ ಪರಿಸ್ಥಿತಿಯನ್ನು ಅದು ಅವಲೋಕಿಸುವಂಥ ಘಟ್ಟವನ್ನು ನಿರ್ಮಾಣ ಮಾಡುತ್ತೆ. ಚೈನಾ ಶತ್ರು ರಾಷ್ಟ್ರ, ಆ ರಾಷ್ಟ್ರದ ಸಭೆಗೆ ಶೃಂಗಕ್ಕೆ NarendraModi ಹೋಗ್ತಾರೆ ಅಂದರೆ ಅದು ಆಲೋಚನೆ ಮಾಡಬೇಕಾದಂಥ ವಿಚಾರವೇ. ಚೈನಾ ಯಾವತ್ತೂ ಭಾರತದ ಮೇಲೆ ನೇರವಾದ ಯುದ್ಧ ಮಾಡುವಂಥ ಪ್ರಯತ್ನವನ್ನು ಮಾಡೋದೇ ಇಲ್ಲ ಹತ್ತೊಂಬತ್ತು ನೂರ ಅರವತ್ತೆರಡು ಬಿಟ್ಟರೆ. ತದನಂತರ ಹೇಗೆ ಪಾಕಿಸ್ತಾನ ಹಿಂಬಾಗಿಲಿನಿಂದ ಭಯೋತ್ಪಾದಕರ ಮೂಲಕ ನಿರಂತರವಾದಂಥ ಕಿರುಕುಳವನ್ನು ಕೊಡ್ತಾ ಇದೆಯೋ ಅದೇ ರೀತಿಯಾಗಿ ಒಂದು ಕಡೆ ಗಲ್ವಾನ್ ಕಡೆ, ಮತ್ತೊಂದು ಕಡೆ ಢಾ ನಮ್ಮ ಲದ್ದಾಖ್ ಕಡೆ, ಎಲ್ಲ ಕಡೆಯಿಂದ ನೇರವಾಗಿ ದಾಳಿ ಮಾಡುವಂಥ, ಪರೋಕ್ಷವಾಗಿ ದಾಳಿ ಮಾಡುವಂಥ ಪ್ರಯತ್ನವನ್ನು ಚೈನಾ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂಥ ರಾಷ್ಟ್ರ. ಯಾವ ಕ್ಸಿ ಜಿನ್ಪಿಂಗ್ರವರನ್ನ ಕೈ ಕುಲುಕಿ ಮಹಾಬಲಿಪುರಂಗೆ ಕರ್ಕೊಂಡೋಗಿ ಭಾರತೀಯ ವೇಷ ಧರಿಸಿ NarendraModi ಭಾರತದ ವೈಭವವನ್ನು ತೋರಿಸಿದ್ರು, ಅಂಥ ವ್ಯಕ್ತಿ ಕಾಲಾಂತರದಲ್ಲಿ ಭಾರತದ ವಿರುದ್ಧವೇ ಮಸಲತ್ತು ಮಾಡಿ ಪಾಕಿಸ್ತಾನಕ್ಕೆ ಸಹಾಯ ಮಾಡಿ ಪಾಕಿಸ್ತಾನಕ್ಕೆ ನಿರಂತರವಾಗಿ ಕಿರುಕುಳ ಕೊಡಲಿಕ್ಕೆ ಬೇಕಾದಂಥ ಎಲ್ಲ ಆಯುಧಗಳನ್ನು, ಎಲ್ಲ ರೀತಿಯಾದಂಥ ಸಹಾಯವನ್ನು, ಆರ್ಥಿಕ ಸಹಾಯವನ್ನು ಮಾಡಿ ನಿಂತ ಕಾಲಘಟ್ಟದಲ್ಲಿಯೂ NarendraModi ಅದೇ ಕ್ಸಿ ಜಿನ್ಪಿಂಗ್ ಅವರ ಕೈ ಕುಲುಕ್ತಾರೆ. ಡೊನಾಲ್ಡ್ ಟ್ರಂಪ್ ನಿರಂತರವಾಗಿ ನಲವತ್ತು ಸಲ ಐವತ್ತು ಸಲ NarendraModi ಕೆಳಗೆ ಇಳಿಸುವಂಥ, ಅಂದರೆ ಮಾನಸಿಕವಾಗಿ ಕುಬ್ಜ ಆಗುವ ಹಾಗೆ, ನೈತಿಕವಾಗಿ ಕುಸಿಯುವ ಹಾಗೆ ಮಾಡುವ ಹೇಳಿಕೆಗಳನ್ನು ಕೊಡ್ತಾರೆ. ಆದರೆ NarendraModi ಅಚಲರಾಗಿ ನಿಂತು ನಿರಂತರವಾಗಿ ಆತ ಹೇಳುವಂಥ my friend ಅನ್ನುವಂಥ ಶಬ್ದ ಏನಿದೆ ಅದೇ ಉದ್ಗಾರದಲ್ಲಿ my friend ಅಂತ ಹೇಳ್ತಾರೆ. ಇದು ಕುಟಿಲ ರಾಜನೀತಿ, ನಮ್ಮಂಥ ಮುಗ್ಧರಿಗೆ ಅರ್ಥ ಆಗಲಾರದಂಥ ರಾಜನೀತಿ. ನಮ್ಮ ಚಿಂತನೆಯ ಬಿಂದು ಕೊನೆಗೊಳ್ಳುವಂಥ ಹಂತದಲ್ಲಿ ಅವರ ಚಿಂತನೆ ಪ್ರಾರಂಭ ಆಗುವಂಥ ಕಾಲಘಟ್ಟ. ಅದರಲ್ಲಿ ಢಾಕಾದಲ್ಲಿ ನಡೆದಂಥ ಈ ಹತ್ಯೆಯ ಪ್ರಕರಣ ಇದೆಯಲ್ಲ, ಅದು ಕೂಡ ಈ ಸಂದರ್ಭದಲ್ಲಿ ನಡೆದು ಹೋಗುವಂಥ ಪರಿಸ್ಥಿತಿ. ಮೊನ್ನೆ ಒಂದು ಮಾತನ್ನು ಹೇಳಿದರು ಜಯರಾಮ್ ರಮೇಶ್, ನನಗೆ ನಗು ಬಂದ್ಬಿಡ್ತು. ಈ ಜಯರಾಮ್ ರಮೇಶು ಒಂದು ಮಂಡಳ ಪಂಚಾಯತಿ ಚುನಾವಣೆಯನ್ನು ಗೆದ್ದಿಲ್ಲ. ಈತನಿಗಿರುವ ಏಕಮೇವ ಅರ್ಹತೆ ಏನಪ್ಪ ಅಂತಂದರೆ, ಈತ ರಾಹುಲ್ ಗಾಂಧಿಯವರ ಕಿವಿಯನ್ನು ತುಂಬ ಚೆನ್ನಾಗಿ ಕಚ್ಚಬಲ್ಲ.
ಒಂದು ಕಡೆ ಕರಟಕ, ಮತ್ತೊಂದು ಕಡೆ ದಮನಕ, ಒಂದು ಕಡೆ ಕೆ ಸಿ ವೇಣುಗೋಪಾಲ, ಮತ್ತೊಂದು ಕಡೆ ಜಯರಾಮ್ ರಮೇಶ್. ಇವರಿಬ್ಬರನ್ನ ಇವರಿಬ್ಬರು ನರೇಂದ್ರ ಮೋದಿ ಅವ್ರನ್ನ ವೃಥಾ ಟೀಕೆ ಮಾಡಿದರೆ ಮಾತ್ರ ರಾಹುಲ್ ಗಾಂಧಿಗೆ ಸಂತುಷ್ಟಿ ಆಗತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಹೀಗಾಗಿ ನಿರಂತರವಾಗಿ ಯಾವುದೇ ರುಜುವಾತುಗಳಿಲ್ಲದೆ, ಯಾವುದೇ ಸಾಕ್ಷ್ಯಾಧಾರ ಇಲ್ಲದೆ, ಯಾವುದೇ ತರ್ಕದ ಹಿನ್ನೆಲೆ ಇಲ್ಲದೆ ಟೀಕೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಲೇಷಿಯಾದ ಶೃಂಗ ನಿನ್ನೆ ನಡೆದಂಥದ್ದು, ಆಸಿಯಾನ್ ಅಂತ ಅದರ ಹೆಸರು, ಏಸಿಯಾನ್. ಆಸಿಯಾನ್ಗೆ ನರೇಂದ್ರ ಮೋದಿ ಹೋಗಲಿಲ್ಲ ಮಲೇಷಿಯಾದಲ್ಲಿ ನಡೆದಂಥ ಕಾರಣ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಅಲ್ಲಿ ಡೊನಾಲ್ಡ್ ಟ್ರಂಪ್ ಬರ್ತಾರೆ, ಅನಗತ್ಯವಾಗಿ ಮುಖಾಮುಖಿ ಆಗತ್ತೆ. ಆ ಸಂದರ್ಭವನ್ನು ಬಳಸಿಕೊಂಡು ಆತ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಅದು ಈಗಾಗಲೇ ಬೇಕಾದಷ್ಟು ಸಲ ರುಜುವಾತಾಗಿದೆ. ಮತ್ತೆ ಅಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಾದಂಥ ಅಗತ್ಯತೆ ನನಗಿಲ್ಲ ಅಂತ ನರೇಂದ್ರ ಮೋದಿ ಭಾವಿಸ್ತಾರೆ. ಮಲೇಷ್ಯಾದ ಆಸಿಯಾನ್ಗೆ ಹೋಗದೆ ಹೋದರೆ ಭಾರತಕ್ಕೆ ಯಾವುದೇ ರೀತಿಯ ನಷ್ಟ ಇಲ್ಲ. ಈ ಆಸಿಯಾನನ್ನು ತೊರೆದರೂ ಕೂಡ ಭಾರತ ನಿರ್ಭರತೆಯನ್ನು ಕಾಪಾಡಿಕೊಂಡು, ಆತ್ಮನಿರ್ಭರತೆಯನ್ನು ಕಾಪಾಡಿಕೊಂಡು ಬದುಕಬಲ್ಲದು ಅನ್ನುವಂಥ ನಂಬಿಕೆ ಭಾರತಕ್ಕೆ ಇದೆ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಆಸಿಯಾನ್ಗೆ, ಮಲೇಷ್ಯಾಗೆ ಹೋಗೋದಿಲ್ಲ. ಡೊನಾಲ್ಡ್ ಟ್ರಂಪ್ ಹೋಗಿ ಡ್ಯಾನ್ಸ್ ಮಾಡಿದರು, ನೀವು ನೋಡಿರ್ಬೋದು. ಆತನನ್ನು welcome ಮಾಡುವಾಗ ಅದ್ಭುತವಾಗಿ ಆತ ಡ್ಯಾನ್ಸ್ ಮಾಡಿದ, ನಂಗೆ ಭಾಳ ಖುಷಿ ಆಯಿತು. ಈ ಕಾಲಘಟ್ಟ ಇರ್ತಲ್ಲ, ಅಲ್ಲಿ ಕೆಲವೊಂದು ಸಲ ವಿದೂಷಕರ ಕೊರತೆ ಆಗಿಬಿಡುತ್ತೆ. ಎಲ್ಲವೂ ಗಂಭೀರವಾಗಿ ನಡೀತಾ ಇರ್ತಾವೆ, ಯಾರೂ ಒಂದು ಹಾಸ್ಯ ಪ್ರಜ್ಞೆ ಇರುವಂಥ ಜನನೇ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾಸ್ಮಿಕ್ ಎನರ್ಜಿ ಅಂತಿದೆಯಲ್ಲ, ನಮ್ಮ ವಾತಾವರಣ, ನಮ್ಮ ಜಗತ್ತು ಅನ್ನೋದು, ವಿಶ್ವ ಅಂತ ಏನಿದೆಯಲ್ಲ, ಅದೇನು ಮಾಡುತ್ತೆ, ಆ ನಿರ್ವಾತ ಆಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ವಿಜ್ಞಾನವೂ ಬಿಡೋದಿಲ್ಲ, ನಮ್ಮ ನಾವು ನಂಬಿಕೊಳ್ಳುವಂಥ ದೈವವೂ ಬಿಡೋದಿಲ್ಲ. ಅದೇನು ಮಾಡುತ್ತೆ, ಆ ಜಾಗದಲ್ಲಿ ಒಂದಷ್ಟು ಜನರನ್ನ ನಿಯೋಜನೆ ಮಾಡುತ್ತೆ. ಏನು ಕಡಿಮೆ ಆಗಿದೆ ಇಲ್ಲಿ? ಓ, ಇಲ್ಲಿ ಹಾಸ್ಯ ಕಡಿಮೆ ಆಗಿದೆ ಭೂಮಿಯ ಮೇಲೆ. ಹಾಗಾದ್ರೆ ಒಂದಷ್ಟು ಜನ ಈ ರೀತಿ ವಿದೂಷಕರನ್ನು ಪ್ಲ್ಯಾಂಟ್ ಮಾಡೋಣ ಅಂತ ಡೊನಾಲ್ಡ್ ಟ್ರಂಪ್ ಥರದವ್ರನ್ನ, ರಾಹುಲ್ ಗಾಂಧಿ ಥರದವ್ರನ್ನ ಪ್ಲ್ಯಾಂಟ್ ಮಾಡತ್ತೆ. ಅವರು ನಮಗೆ ಮನರಂಜನೆಯನ್ನು ಒದಗಿಸ್ತಾರೆ. ನರೇಂದ್ರ ಮೋದಿ ಎರಡು ಸಾವಿರದ ಒಂದರಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ. ಆತ ರಾಜಕಾರಣಿ. ಆತ ತನ್ನನ್ನು ತಾನು ಸಮಾಜ ಸೇವಕ ಅಂತ ಗುರುತಿಸ್ಕೋತಾರೆ. ನಮಗಾಗಿ ನೀವು ನಾನು ನಿರಂತರವಾಗಿ ಕೆಲಸ ಮಾಡುವ ವಾಚ್ಮನ್ ಅಂತ ಹೇಳ್ತಾರೆ, ಕಾವಲುಗಾರ ಅಂತ ಹೇಳ್ತಾರೆ. ಅವರ ದೊಡ್ಡತನ ಅದು. ಆದರೆ ಆತ ಒಬ್ಬ ರಾಜಕಾರಣಿ ಅಂತ ನಾವು ಒಪ್ಕೊಳ್ಳೇಬೇಕು. ರಾಜಕಾರಣಿ ಇದ್ದವನು ರಾಜಕಾರಣವನ್ನೇ ಮಾಡಬೇಕು. ನಂದು ಯಾವಾಗಲೂ ಒಂದು ಭಾಳ ದೊಡ್ಡ ಸಿದ್ಧಾಂತ ಏನಪ್ಪ ಅಂದರೆ, ಜೀವನದಲ್ಲಿ ಯಾರ್ಯಾರು ಏನು ಮಾಡಬೇಕು ಅದನ್ನೇ ಮಾಡಬೇಕು. ರಾಜಕಾರಣ ಮಾಡೋನು ಉಪನ್ಯಾಸ ಮಾಡಲಿಕ್ಕೆ ಹೋಗಬಾರ್ದು, ಸಿದ್ಧಾಂತಗಳನ್ನು ಹೇಳಲಿಕ್ಕೆ ಹೋಗಬಾರ್ದು. ಸಿದ್ಧಾಂತವನ್ನು ರೂಢಿಸಿಕೊಂಡು ಮೈಗೂಡಿಸಿಕೊಂಡು ರಾಜಕಾರಣವನ್ನೇ ಆತ ಮಾಡಬೇಕು. ಯಾವ ಕೃಷ್ಣನ ಕುಟಿಲ ನೀತಿ ಇದೆ ಅದನ್ನು ನೀವು ಕಾಲಘಟ್ಟಕ್ಕೆ ತಕ್ಕ ಹಾಗೆ ಬಳಸಿಕೊಳ್ಳದೆ ಹೋದರೆ ಮೂರ್ಖ ಅನ್ಲಾರ್ದೆ ಇನ್ನೇನಂತಾರೆ? ನಿಮಗೆಲ್ಲ ಗೊತ್ತು, ಆದರೆ ನೀವು ಮಾಡೋದಿಲ್ಲ ಅಂದರೆ ಏನರ್ಥ? ಮಲೇಷ್ಯಾಗೆ ನರೇಂದ್ರ ಮೋದಿ ಹೋಗುವ ಮೂಲಕ ಸಾಧನೆ ಏನು, ಸಾರ್ಥಕ್ಯ ಏನು?
ಮತ್ತೊಂದು ದೇಶಕ್ಕೆ ಮತ್ತೊಂದು ಸಲ ಭೇಟಿಯಾಗಿದ್ದೀವಿ ಅನ್ನುವಂಥ ಒಂದು ಲೆಕ್ಕ ಬಿಟ್ಟರೆ ಆಸಿಯಾನ್ ಸಂಘಕ್ಕೆ ಹೋಗದೇ ಇದ್ದರೆ ಭಾರತಕ್ಕೆ ಯಾವುದೇ ನಷ್ಟ ಇಲ್ಲ. ಆದರೆ ಜೈರಾಮ್ ರಮೇಶ್ಗೆ ಇದೇ ಬಹಳ ದೊಡ್ಡ ವಿಷಯ ಆಗಿಬಿಡುತ್ತೆ. ಅವ್ರು ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ಗೆ ಹೆದರಿಕೊಂಡು ನರೇಂದ್ರ ಮೋದಿಯವರು ಮಲೇಷಿಯಾಗೆ ಹೋಗಲಿಲ್ಲ, ಕೌಲಾಲಂಪುರ್ಗೆ, ಅದು ಆಸಿಯಾನ್ನಲ್ಲಿ ಪಾಲ್ಗೊಳ್ಳಲಿಲ್ಲ, ನರೇಂದ್ರ ಮೋದಿ ಒಬ್ಬ ಅಂಜುಬುರುಕ ಅಂತ ಹೇಳ್ತಾರೆ. ನಾನು ಹೇಳಿದಂಥ ವಿದೂಷಕ, ನಾನು ಹೇಳಿದಂಥ ಹಾಸ್ಯ ಪ್ರಜ್ಞೆ ಈಗ ನಿಮಗೆ ಬರಬೇಕು. ಇಂಥವ್ರು ಮಾತಾಡಿದಾಗ ನಿಮಗೆ ಅದ್ಭುತವಾದ ಜೋಕು ಅಂತ ನಿಮಗೆ ಅನಿಸ್ಬೇಕು. ನಿಮಗೆ ನಗು ಬರದೇ ಇದ್ರೂ ಆ ಕ್ಷಣದಲ್ಲಿ ನೀವು ನಗಬೇಕು. ಇಂಥದೇ ಇನ್ನೊಂದು ಘಟನೆಯನ್ನು ಇದೇ ವಾರದಲ್ಲಿ ನಡೆದಂಥದ್ದು ಹೇಳ್ಬಿಡ್ತೀನಿ. ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಒಂದು ಸುದ್ದಿ ಪ್ರಕಟಗೊಳ್ಳುತ್ತೆ. ವಾಷಿಂಗ್ಟನ್ ಪೋಸ್ಟು ನಿರಂತರವಾಗಿ ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವಂಥ ಒಂದು ಮಾಧ್ಯಮ. ಅದರ ಬಗ್ಗೆ ಯಾವತ್ತೂ ಅನುಮಾನ ಇಟ್ಕೋಬೇಡಿ. ಹೇಗೆ B B C United Kingdom ಕೃಪಾಪೋಷಿತವಾದ ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವಂಥ ಒಂದು ಸಾಧನವು, ಅದೇ ರೀತಿ ಸಿ ಐ ಎಗೆ ಸಹಾಯ ಮಾಡುವಂಥ, ಜಾಗತಿಕ ಮಟ್ಟದಲ್ಲಿ ಭಾರತದ ವಿರುದ್ಧ ಮಸಲತ್ತು ಮಾಡುವಂಥ ಯಾವುದಾದ್ರೂ ಮಾಧ್ಯಮ ಇದ್ದರೆ ಅದು ವಾಷಿಂಗ್ಟನ್ ಪೋಸ್ಟು. ಅದು ಹೇಳುತ್ತೆ, ಭಾರತದ ಎಲ್ ಐ ಸಿ ಏನಿದೆ, ಜೀವ ವಿಮಾ ನಿಗಮ, ಅದು ಅದಾನಿ ಗ್ರೂಪ್ನಲ್ಲಿ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಷೇರುಗಳನ್ನು ಖರೀದಿ ಮಾಡಿದೆ ಅಂತ ಹೇಳಿದೆ. ದೊಡ್ಡದಾದಂಥ ಸ್ಕ್ಯಾಮ್ ಆಗಿದೆ. ಏನು ಸ್ಕ್ಯಾಮು? ಎಲ್ ಐ ಸಿ ತನ್ನ ದುಡ್ಡನ್ನೆಲ್ಲ ತೆಗೆದುಕೊಂಡು ಹೋಗಿ ಅದಾನಿ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿದೆ. ಯಾಕೆ ಇನ್ವೆಸ್ಟ್ ಮಾಡಿದೆ? ನರೇಂದ್ರ ಮೋದಿ ಅವರಿಗೆ ಬೇಕಾದ ವ್ಯಕ್ತಿ ಗೌತಮ್ ಅದಾನಿ, ಆದ್ದರಿಂದ ಆ ಅದಾನಿಗೆ ಸಹಾಯ ಮಾಡಲಿಕ್ಕಾಗಿ ಎಲ್ ಐ ಸಿ ತನ್ನ ದುಡ್ಡನ್ನು ಅಲ್ಲಿ ನಿಯೋಜನೆ ಮಾಡಿದೆ, ಹೂಡಿದೆ. ಯಾರಿಗೆ ಷೇರು ಮಾರುಕಟ್ಟೆ ಅರ್ಥ ಆಗೋದಿಲ್ವೋ, ಯಾರಿಗೆ ಎಲ್ ಐ ಸಿ ಯಾವ ರೀತಿ ಆಪರೇಟ್ ಮಾಡತ್ತೆ ಅಂತ ಗೊತ್ತಿಲ್ವೋ ಅವರೆಲ್ಲರೂ ಇದನ್ನು ನಂಬಿಡ್ತಾರೆ. ಇದನ್ನು ಹೇಳಿದ್ದು ಯಾರೀಗ? Washington Post. ಅದನ್ನು ಭಾರತದಲ್ಲಿ ನಿರಂತರವಾಗಿ ಸಮರ್ಥನೆ ಮಾಡ್ತಾ ಇರೋರು, ಅದನ್ನು ಅನುಮೋದಿಸ್ತಾ ಇರೋರು, ಅದನ್ನು ಟ್ರಂಪೆಟ್ ಮಾಡಿ ಕಹಳೆ ಊದ್ತಾ ಇರೋರು ಯಾರು? ಕಾಂಗ್ರೆಸ್ನವರು, ರಾಹುಲ್ ಗಾಂಧಿ, ಕರಟಕ ದಮನಕಗಳು, ಪಕ್ಕವಾದ್ಯಗಳು. ಪಕ್ಕವಾದ್ಯ ಅಂತಂದರೆ ಪವನ್ ಖೇಡ. ಅವರಿಗೆ ವಾಸ್ತವವಾಗಿ ಸ್ಥಿತಿ ಗೊತ್ತಿರತ್ತೆ, ಆದರೆ ಬೇಕು ಅಂತಲೇ ಜನರ, ಅಮಾಯಕ ಜನರ ಮನಸ್ಸಿನಲ್ಲಿ ಒಂದಷ್ಟು ವಿಷ ಬೀಜವನ್ನು ಬಿತ್ತೋಣ ಅನ್ನುವಂಥ ಈ ಕೆಲಸ ಮಾಡ್ತಾರೆ. ಎಲ್ ಐ ಸಿಗೆ ನಾವು ಪ್ರೀಮಿಯಮನ್ನು ಕಟ್ತೀವಿ, ಬೇರೆ ಬೇರೆ ಸ್ಕೀಮ್ಗಳಲ್ಲಿ ನಾವು ಪ್ರೀಮಿಯಮನ್ನು ಕಟ್ತೀವಿ. ಆ ದುಡ್ಡನ್ನು ನಮಗೆ ಅದು ವಾಪಸ್ ಕೊಡಬೇಕು ಡಿವಿಡೆಂಡ್ ಮೂಲಕದ ಡಿವಿಡೆಂಡ್ ಮೂಲಕದಲ್ಲಿ, ಅಥವಾ ಯಾವ ಪಾಲಿಸಿದಾರನ ಸಾವಾದರೆ ಆತನ ಕುಟುಂಬಕ್ಕೆ ಆತ ರಕ್ಷಣೆ ಮಾಡಿದಂಥ ಹಣ ಏನಿದೆ, ಎಷ್ಟು ಮೊಬೈಲಿಗೆ ಆತ ತನ್ನ ಸ ಇನ್ಶೂರ್ ಮಾಡಿದಾನ ಅಷ್ಟು ದುಡ್ಡನ್ನು ಕೊಡಬೇಕು. ಆ ದುಡ್ಡನ್ನು ಅದು ಬೇರೆ ಕಡೆ ಹೂಡಿಕೆ ಮಾಡಲೇಬೇಕು. ಈ ಭಾರತ ದೇಶದಲ್ಲಿರುವ ಎಲ್ಲ ಹಣಕಾಸು ಸಂಸ್ಥೆಗಳು, ಎಲ್ಲ ಬ್ಯಾಂಕುಗಳು, ಬೇರೆ ಬೇರೆ ಫಂಡ್ಗಳು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳೆಲ್ಲ ಏನು ಮಾಡ್ತವೆ, ಪಬ್ಲಿಕ್ ಸೆಕ್ಟ್ರು, ಪ್ರೈವೇಟ್ ಎಲ್ಲ ಏನು ಮಾಡ್ತವೆ ಅಂತಂದರೆ, ಬಂದಂಥ ಈ ದುಡ್ಡೇನಿದೆ, ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಷೇರು ಮಾರುಕಟ್ಟೆಯಲ್ಲಿ ಹೂಡ್ತವೆ ಬೇರೆ ಬೇರೆ ರೀತಿಯಲ್ಲಿ. ಕೆಲವೊಂದು ಮೂ ಮ್ಯೂಚುವಲ್ ಫಂಡಲ್ಲಿ ಹಾಕ್ತವೆ, ಕೆಲವೊಂದು ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ಹಾಕ್ತವೆ, ಕೆಲವೊಬ್ಬರು ಸೆನ್ಸೆಕ್ಸ್ ಫೈವ್ ಹಂಡ್ರೆಡಲ್ಲಿ ಹಾಕ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಆ ದುಡ್ಡನ್ನು ಹೂಡ್ತಾರೆ. ಅಲ್ಲಿ ಬಂದ ಲಾಭವನ್ನು ಜನರಿಗೆ ಡಿವಿಡೆಂಡ್ ರೀತಿಯಲ್ಲಿ ಆ ಹಣವನ್ನು ಕೊಡ್ತಾರೆ ಮತ್ತು ಅವರು ತಮ್ಮ ಸ್ಕೀಮ್ಗಳಿಗೆ ಆ ದುಡ್ಡನ್ನು ವಿನಿಯೋಜನೆ ಮಾಡ್ತಾರೆ. ಅವರು ತೆಗೆದುಕೊಂಡು ಹೋಗಿ ನಮ್ಮ ಪಾಲಿಸಿ ಹಣವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕ್ನಲ್ಲೋ ರಿಸರ್ವ್ ಬ್ಯಾಂಕ್ನಲ್ಲೋ ಹೂಡಿ ದುಡ್ಡನ್ನು ಕೂಡಿಟ್ಟರೆ ಅದು ಡಬಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡಿನ ಮುಖ್ಯ ಗುಣವೇ ಅದು ನಿರಂತರವಾಗಿ ಚೈತನ್ಯಮಯವಾಗಿರುತ್ತೆ ಮತ್ತು ಅದನ್ನು ಬಳಸ್ಕೋಬೇಕು. ಬಳಸಿ ಹೋದರೆ ಅದಕ್ಕೆ ಯಾವುದೇ ಶಕ್ತಿ ಇಲ್ಲ. ದುಡ್ಡಿಗೆ ಶಕ್ತಿ ಬರೋದೇ ಅದನ್ನು ಬಳಸಿದಾಗ. ಬಳಸುವವರೆಗೂ ಅದು ಕಾಗದ, ಬಳಸಿದಾಗ ಅದರ ತನ್ನ ಶಕ್ತಿಯನ್ನು ತೋರಿಸುತ್ತೆ. ಐದು ಲಕ್ಷ ಕೋಟಿ ರೂಪಾಯಿಗಳ ಈ ರೀತಿ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್, ಜೀವ ವಿಮಾ ನಿಗಮ ದೇಶದ ಬೇರೆ ಬೇರೆ ಪಬ್ಲಿಕ್ ಸೆಕ್ಟರ್ಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಹೂಡಿಕೆಯನ್ನು ಮಾಡಿದೆ, ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದೆ. ಅದರ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ದುಡ್ಡನ್ನು ಇನ್ಶೂರೆನ್ಸ್ ಕಂಪನಿ ಮೇಲೆ ಹಾಕಿದೆ, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಮೇಲೆ, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಶೇರ್ ಮಾರುಕಟ್ಟೆ ಮೇಲೆ ಹಾಕಿದೆ. ಆ ಎಲ್ ಐ ಸಿ ದುಡ್ಡು ಗೌತಮ್ ಅದಾನಿ ಕಂಪನಿಯ ಷೇರುಗಳನ್ನು ಕೊಂಡಿದ್ದರಿಂದ ಗೌತಮ್ ಅದಾನಿ ಕಂಪನಿಯಿಂದ ಎಲ್ ಐ ಸಿಗೆ ಲಾಭ ಆಗಿದೆ ಕಳೆದ ಬಾರಿ. ಆ ಲಾಭ ಆಗಿರುವ ಮೊಬಲಗನ್ನು ಸಂಸ್ಥೆ ತನ್ನ ಲಾಭವನ್ನಾಗಿ ತೋರಿಸತ್ತೆ ಮತ್ತು ಅದನ್ನು ಮರು ವಿನಿಯೋಜನೆ ಮಾಡುತ್ತೆ, ರೀಇನ್ವೆಸ್ಟ್ಮೆಂಟ್ ಮಾಡುತ್ತೆ. ಹಾಗೆ ಮಾಡಿದ ದುಡ್ಡನ್ನು ಏನೋ ದೊಡ್ಡದಾದ ಸ್ಕ್ಯಾಮ್ ಆಗಿದ್ದ ರೀತಿಯಲ್ಲಿ ವಾಷಿಂಗ್ಟನ್ ಪೋಸ್ಟು ಅದನ್ನು ಪ್ರಚಾರ ಮಾಡುತ್ತೆ, ತನ್ನ ಪತ್ರಿಕೆಯಲ್ಲಿ ಹಾಕ್ಕೊಳ್ಳುತ್ತೆ. ವಾಷಿಂಗ್ಟನ್ ಪೋಸ್ಟ್ಗೆ ಭಾರತದ ಕಂಪನಿಗಳು ಹೂಡಿಕೆ ಮಾಡಿದ್ರ ಬಗ್ಗೆ ಪ್ರಮುಖ ದಿನಪತ್ರಿಕೆಯಲ್ಲಿ ಪ್ರಮುಖ ಪುಟದಲ್ಲಿ ಪ್ರಕಟಿಸಬೇಕಾದ ಅಗತ್ಯತೆ ಏನಿದೆ? ಮೊದಲೇ ಪ್ರಶ್ನೆ. ಅಮೆರಿಕದಲ್ಲಿ ಸಾವಿರ ಸಮಸ್ಯೆಗಳಿದ್ದಾವೆ, ಅದನ್ನು ಬಿಟ್ಟು ಭಾರತದ ಅದಾನಿ ಕಂಪನಿ ಮೇಲೆ ಎಲ್ ಐ ಸಿ ದುಡ್ಡು ಹೂಡಿರುವ ವಿಚಾರ ಆ ದೇಶಕ್ಕೆ ಪ್ರಮುಖ ಸುದ್ದಿ ಹೇಗಾಗತ್ತೆ ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಒಂದು ಮಾಹಿತಿಯ ಪ್ರಕಾರ I five million dollars ದುಡ್ಡು ಬೇಕಾಗಿತ್ತು ಅದಕ್ಕೆ. ಆ ದುಡ್ಡನ್ನು ಭಾರತದ ಒಬ್ಬ ವ್ಯಕ್ತಿ ವಿನಿಯೋಜನೆ ಮಾಡಿದ ವಾಷಿಂಗ್ಟನ್ ಪೋಸ್ಟ್ಗೆ. ಅದಾದ ಮೇಲೆ ಅದಕ್ಕೆ ಋಣ ಸಂದಾಯದ ರೀತಿಯಲ್ಲಿ ಈ ಸುದ್ದಿಯನ್ನು ಪ್ರಕಟಿಸಲಾಗಿದೆ ಅನ್ನುವಂಥ ಮಾಹಿತಿ ನನಗೆ ಬರ್ತಾ ಇದೆ. ಏನೇ ಇರಲಿ, ಅಂದರೆ ಭಾರತದ ಪಬ್ಲಿಕ್ ಸೆಕ್ಟರ್ಗಳು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು, ಎಲ್ ಐ ಸಿ ಅಂತ ಕಂಪನಿ ಮೇಲೆ ಹೂಡಿಕೆ ಮಾಡೋದು ಏನು ದೊಡ್ಡ ವಿಷಯ ಏನಲ್ಲ, ಅಚ್ಚರಿ ಪಡಬೇಕಾಗಿದ್ದಲ್ಲ, ಇದು ಸ್ಕ್ಯಾಮು ಅಲ್ಲ. ಆದರೆ ಈ ವಿಷಯವನ್ನು ವಾಷಿಂಗ್ಟನ್ ಪೋಸ್ಟ್ ಪ್ರಕಟಿಸತ್ತೆ, ರಾಹುಲ್ ಗಾಂಧಿ ಥರದವರು ಸುದ್ದಿಯನ್ನು ಮಾಡ್ತಾರೆ. ಇದು ಕೂಡ ಸಂಚು ಅಂತ ನಿಮ್ಗೆ ಅನಿಸೋದಿಲ್ವಾ? ಯಾವ ಢಾಕಾದಲ್ಲಿ ಒಬ್ಬ ಪ್ರಾಣವನ್ನೇ ತೆಗೆದುಕೊಳ್ಳಿಕ್ಕೆ ಬಂದಂಥ ಒಬ್ಬ ಸಿ ಐ ಎ ಏಜೆಂಟ್ ಇದ್ದಾನೆ ಅಂತ ನಾವೇನು ಮಾತಾಡ್ತಾ ಇದ್ದೀವಿ, ಅದೇ ರೀತಿಯದಾದಂಥ ಮತ್ತೊಂದು ರೀತಿಯ ಸಂಚು ಭಾರತದಲ್ಲಿ ಈ ರೀತಿ ನಿರಂತರವಾಗಿ ನಡೀತಾ ಇರ್ತವೆ. ಅವರ ಪ್ರಾಣ ಬೆದರಿಕೆ ಜೊತೆಗೆ ಈ ರೀತಿಯದಾದಂಥ ಅವರಿಗೆ ಖಂಡನೆ ಮಾಡುವಂಥ, ಅವರ ಮೂರ್ತಿ ಭಂಜನ ಮಾಡುವಂಥ ಕೆಲಸ ಕೂಡ ನಿರಂತರವಾಗಿ ನಡೀತಾ ಇರ್ತವೆ. NarendraModi ಅದಕ್ಕೆ ಕುಗ್ಗಲ್ಲ, ಬಗ್ಗಲ್ಲ, ಹಿಗ್ ಹಿಗ್ಗಲ್ಲ, ಏನೂ ಆಗೋದಿಲ್ಲ, ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇಂಥ ಷಡ್ಯಂತ್ರಗಳು ನಡೆದ ಸಂದರ್ಭದಲ್ಲಿ ನಾವು ದೇವರು ದೊಡ್ಡವನು ಅಂತ ಭಾವಿಸಬೇಕೇ ವಿನ ಬೇರೆ ಏನು ಮಾಡುವಂಥ ಸ್ಥಿತಿಯಲ್ಲಿ ನಾವು ಕೂಡ ಇರೋದಿಲ್ಲ ಸಹಾಯಕರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.